ಮೊನ್ನೆ ಒಬ್ಬಾಕಿ ಗುಡಿಗೆ ಹೋಗೋ ಮುಂದೆ ಒಂದು ಲಾಟ್ರಿ ಟಿಕೆಟ್ ತೊಗೊಂಡ್ಲಂತ. ಏನು ಎಲ್ಲಿಗೆ ಹೋಗುವಾಗ? ಗುಡಿಗೆ ಹೋಗುವಾಗ ಲಾಟ್ರಿ ಟಿಕೆಟ್ ತಗೊಂಡಾಳ, ಅದು 5 ರೂಪಾಯಿದ್ದು, ಅದು ಬಂಪರ್ ಡ್ರಾ. ಆ ದೇವಿಗೆ ಹೇಳಿದ್ಲಂತ, ಏನಂತ, ನಾ ಬಂಪರ್ ಟಿಕೆಟ್ ತಗೊಂಡಿದ್ದೀನಿ, ಅದು ಏನಕ್ಕೇನಾರ ಹತ್ತಿದ್ರೆ ನಿನಗೊಂದು ಜಂಪರ್ ಹೊಲಿಸಿಕೊಂಡು ಬಂದೀನಿ ಅಂತಂದ್ಲಂತ ಆಕಿ. ಟಿಕೆಟ್ 5 ರೂಪಾಯಿದ್ದು, ಬರಬೇಕಾಗಿದ್ದ 5 ಕೋಟಿ, ಈಕೆ ಕೊಡಬೇಕಾಗಿದ್ದೇಟು ಜಂಪರ್. ಈಗಿನವರ ಭಕ್ತಿಗಳಲ್ಲಿ ಬೇಡಿಕೆಗಳಿರ್ತಾವೆ, ವಿಚಿತ್ರ ಬೇಡಿಕೆಗಳು, ಅವೇನು ಹಿಂಗ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಂಪರ್ ಡ್ರಾ ಹತ್ತಿದ್ರೆ ಜಂಪರ್ ಹೊಲಿಸಿಕೊಂಡು ಬರ್ತೀನಿ ಅಂತ ಈಕಿಗೆ ಹಚ್ಚಬೇಕಾಕಿ ಟಿಕೆಟ್ನ ದೇವಿ, ಜಂಪರ್ ಬೇಕಾಗಿದ್ರೆ. ಅಕ್ಕ ಮಹಾದೇವಿ ಅಂತಾಳ, ಅಂತಹ ಭಕ್ತಿಗಳನ್ನು ಮಾಡೋದ್ರೊಳಗೆ ಏನೂ ಅರ್ಥ ಇಲ್ಲ. ಭಕ್ತಿ ಬಹಳ ಪವಿತ್ರವಾಗಿರುವಂಥದ್ದು, ಅದ್ಭುತವಾಗಿರುವಂಥದ್ದು. ಏನಂತಾಳ? ದೇವರಿಗೆ ಹೇಳ್ತಾಳ, ಚನ್ನಮಲ್ಲಿಕಾರ್ಜುನನಿಗೆ ಹೇಳ್ತಾಳ ಅಕ್ಕ ಮಹಾದೇವಿ, ಅಯ್ಯ ನೀನು ಕೇಳಿದರೆ ಕೇಳು, ಕೇಳದಿದ್ದರೆ ಮಾನು, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ. ಎಷ್ಟು ಚಂದ ಹೇಳ್ತಾಳ ನೋಡ್ರಿ. ದೇವರಿಗೆ ಹೇಳ್ತಾಳ, ನೀ ಕೇಳಾಕತ್ತಿ ಅಂತೇಳಿ ತಿಳ್ಕೊಂಡು ನಾ ಹಾಡಾಕತ್ತಿಲ್ಲ. ನಾವು ದೇವರ ಮೂರ್ತಿ ಎದುರಿಗೆ ದೇವಸ್ಥಾನದಲ್ಲಿ ಕುತ್ಕೊಂಡು ಹಾಡ್ತಾ ಇರ್ಬೇಕಾದ್ರೆ ಆ ದೇವ್ರು ಕೇಳ್ಸಾಕತ್ತಾನನ್ನುವಂಥ ಹುಚ್ಚು ನಮಗಿರಬಾರ್ದು ಅಂತಾಳಾಕಿ. ಅಯ್ಯ ನೀನು ಕೇಳಿದರೆ ಕೇಳು, ಕೇಳದಿದ್ದರೆ ಬಿಡು. ನೀ ಕೇಳರೆ ಕೇಳು, ಬಿಟ್ಟರೆ ಬಿಡು. ಆನು ಹಾಡಿದಲ್ಲದೆ ಸೈರಿಸಲಾರೆನಯ್ಯ. ಏನಂತಾಳ ಅಂತಂದ್ರೆ, ನನಗೆ ಹಾಡಲಾರ್ದಂಗೆ ಇರಕ್ಕಾಗೋದಿಲ್ಲ, ಅದಕ್ಕೆ ನಾ ಹಾಡ್ತೀನಿ. ನಾ ಹಾಡೋದು ನಿನಗೆ ಕೇಳಲಿ ಅಂತಲ್ಲ, ನಾ ಹಾಡಿದ್ರೆ ನಂಗೆ ಸಂತೋಷ ಆಗ್ತೈತಿ, ಅದರ ಸಲುವಾಗಿ ನನ್ನ ಸಂತೋಷಕ್ಕೆ ನಾನು ಹಾಡ್ತೀನಿ, ನನ್ನ ಸಂತೋಷಕ್ಕೆ ನಾನು ಹಾಡ್ತೀನಿ. ಇವ್ರು ಹಾಡಿದ್ರೆ ಮೊನ್ನೆ ಒಂದು, ಆರು ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಅಂತ ಹಾಡಿದ್ರಲ್ಲ ಮೊನ್ನೆ. ನೀ ಕೇಳರೆ ಕೇಳು, ಬಿಟ್ಟರೆ ಬಿಡಪ್ಪ, ನನ್ನ ಸಂತೋಷಕ್ಕೆ ನಾ ಹಾಡ್ಕೋತ ಕುಂದಿರ್ತೀನಿ, ಹಾಡೋದ್ರೊಳಗೆ ನನಗೆ ಸಂತೋಷದ ಅಂತಾಳಾಕಿ. ಜಗತ್ತಿನೊಳಗೆ ನಾವೆಲ್ಲ ಏನ್ ಮಾಡಾಕತ್ತೀವಿ? ಇನ್ನೊಬ್ಬರ ಸಂತೋಷಕ್ಕಾಗಿ ಹಾಡಾಕತ್ತೀವಿ,
ಇನ್ನೊಬ್ಬರ ಸಂತೋಷಕ್ಕಾಗಿ ಹಾಡಾಕತ್ತೀವಿ, ಅವ್ರು ಕೇಳಲಿ ಅಂತ ಹಾಡಾಕತ್ತೀವಿ.
ಅವ್ರು ಕೇಳದೆ ಇದ್ರೆ ನಮಗೆ ದುಃಖ ಆಗಿಬಿಡ್ತೈತಿ. ಅದಕ್ಕೆ ಆಕೆ ಅಂತಾಳ, ಅದು ಯಾವ ಗೋಜು ಬೇಡ, ಆ ಗೊಂದಲಕ್ಕೆ ಹೋಗೋದು ಬೇಡ, ಕೇಳಿದರೆ ಕೇಳು, ಕೇಳದಿದ್ದರೆ ಬಿಡು, ಆನು ಹಾಡಿದಲ್ಲದೆ ಸೈರಿಸಲಾರೆನಯ್ಯ.
ಅಯ್ಯ ನೀನು ನೋಡಿದರೆ ನೋಡು, ಎರಡನೇ ಹಂತ. ಹಾಡೋದು ಮೊದಲನೇ ಹಂತ. ಮುಂದುವರೆದು ಏನು ಹೇಳ್ತಾಳ ಅಂತಂದ್ರೆ, ಅಯ್ಯ ನೀನು ನೋಡಿದರೆ ನೋಡು, ನೋಡದಿದ್ದರೆ ಮಾನು, ಆನು ನಿನ್ನ ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ. ಏನಂತಾಳ ಅಂತಂದ್ರ, ನೀ ನನ್ನ ನೋಡಾಕತ್ತೀಯೋ ಬಿಡಾಕತ್ತೀಯೋ ಅದು ನನಗೆ ಗೊತ್ತಿಲ್ಲ, ನಾ ಮಾತ್ರ ನಿನ್ನ ನೋಡಲಾರ್ದಂಗೆ ಇರಂಗಿಲ್ಲ, ನಾನು ಮಾತ್ರ ನಿನ್ನ ನೋಡ್ತಾನೇ ಇರ್ತೀನಿ. ಯಾಕೆ? ನನಗ ನಿನ್ನ ನೋಡ್ತಾ ಇದ್ರೆ ಹಿಗ್ಗ ಅನ್ಸುತ್ತ, ಆನಂದ ಅನ್ಸುತ್ತ, ತೃಪ್ತಿ ಅನ್ಸುತ್ತ, ನೋಡ್ತಾನೇ ಇರ್ಬೇಕನ್ಸುತ್ತ. ನಾನು ಯಾವುದ್ರ ಸಲುವಾಗಿ ನಿನ್ನನ್ನು ನೋಡ್ಕೋತ ಕುಂತೀನಿ ಅಂತಂದ್ರ ಆನಂದ ಆಗಕತ್ತೈತಿ ನನಗೆ, ಹಿಗ್ಗು ಉಂಟಾಗಕತ್ತೈತಿ. ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ. ಒಂದು ಕ್ಷಣ ಹೊತ್ತು ನಿನ್ನನ್ನು ನೋಡಲಾರ್ದಂಗೆ ನನಗಿರಕ್ಕಾಗೋದಿಲ್ಲ. ದೇವರನ್ನ ನೋಡಬೇಕಾದ್ರೆ ಮೊದಲು ಈ ಕಣ್ಣಿನಿಂದ ನೋಡಬೇಕು, ಆ ನಂತರದಲ್ಲಿ ಈ ಕಣ್ಣುಗಳನ್ನು ಮುಚ್ಚಿ ನೋಡಬೇಕು. ದೇವರು ಈ ಕಣ್ಣಿನಲ್ಲೂ ತುಂಬಿಕೋಬೇಕು, ಈ ಕಣ್ಣು ಮುಚ್ಚಿದಾಗನೂ ಕೂಡ ಕಾಣಬೇಕವ. ಆನು ನೋಡಿ ಹಿಗ್ಗಿ ಹಾರೈಸಿದಲ್ಲದೆ ಸೈರಿಸಲಾರೆನಯ್ಯ. ನಿನ್ನ ನೋಡ್ಲಾರ್ದಂಗೆ ನಂಗೆ ಇರಕ್ಕಾಗಲ್ಲಪ್ಪ, ಅದ್ರ ಸಲುವಾಗಿ ನಾನು ನಿನ್ನ ನೋಡ್ಕೋತ ಇರ್ತೀನಿ. ನೀ ನೋಡ್ಯರ ನೋಡು, ಕಣ್ಣರ ಮುಚ್ಚಿಗೋ, ಕಿವಿಯರ ಮುಚ್ಚಿಗೋ, ನನಗೇನು ಸಂಬಂಧ ಇಲ್ಲ. ಈ ಭಾವನೆ ನಮ್ಮ ಹತ್ರ ಬರಬೇಕು. ಅಂದಾಗ ಮಾತ್ರ ಆ ಭಕ್ತಿಯ ಪರಿಣಾಮ ನಮ್ಮ ಮೇಲೆ ಆಗೇ ತೀರ್ತದೆ. ಮೂರನೇದ್ದು ಹೇಳ್ತಾಳ. ಒಂದನೇದ್ದು ಕೇಳಿದರೆ ಕೇಳು, ಎರಡನೇದ್ದು ನೋಡಿದರೆ ನೋಡು, ಮೂರನೇದ್ದು ಯಾವುದಪ್ಪ ಅಂತಂದ್ರೆ, ಅಯ್ಯ ನೀನು ಮೆಚ್ಚಿದರೆ ಮೆಚ್ಚು, ಮೆಚ್ಚದಿದ್ದರೆ ಮಾನು. ನನ್ನನ್ನು ಮೆಚ್ಚಿಗೋ ಇಲ್ಲ ತಿರಸ್ಕಾರ ಮಾಡು, ನನಗದರ ಅವಶ್ಯಕತೆ ಇಲ್ಲ. ಅಯ್ಯ ನೀನು ಮೆಚ್ಚಿದರೆ ಮೆಚ್ಚು, ಮೆಚ್ಚದಿದ್ದರೆ ಮಾನು, ಆನು ನಿನ್ನ ಅಪ್ಪಿದಲ್ಲದೆ ಸೈರಿಸಲಾರೆನಯ್ಯ. ದೇವರೇ, ನಾನು ನಿನ್ನನ್ನು ಅಪ್ಕೊಂತೀನಿ, ಆಲಿಂಗನ ಮಾಡ್ತೀನಿ, ಹಗ್ ಮಾಡ್ತೀನಿ. ಯಾಕ? ನಾನು ನಿನ್ನನ್ನು ಅಪ್ಪಿಕೊಳ್ಳೋದ್ರಿಂದ ನನಗೆ ಮಾತ್ರ ಮಸ್ತ್ ಆನಂದ ಆಗ್ತದೆ. ಆ ಸಂತೋಷಕ್ಕಾಗಿ ನಾನು ನಿನ್ನನ್ನು ಅಪ್ಪಿಕೊಳ್ತೀನಿ. ನಾವು ಅಪ್ಪಿಕೊಳ್ಳೋದು ಅವರಿಗೆ ಸಂತೋಷ ಆಗಲಿ ಅಂತ, ದೇವರಿಗೆ ಸಂತೋಷ ಆಗಲಿ ಅಂತ ಅಪ್ಪಿಕೊಳ್ಳಕ್ಕೆ ಹೊಕ್ಕಿವಿ. ಆದ್ರೆ ಅಕ್ಕ ಮಹಾದೇವಿ ಅಂತಾಳ, ಹಂಗಿಲ್ಲದು, ನಮ್ಮ ಸಂತೋಷಕ್ಕೆ ನಾವು ಅಪ್ಪಿಕೊಳ್ಳೋದು. ಈಗ ಒಂದು ಕೂಸು ಐತಿ ನಿಮ್ಮ ಮನೆಯೊಳಗೆ, ಆ ಕೂಸನ್ನ ಹಿಂಗ ಅಪ್ಪಿಕೊಂತೀರಿ ನೀವು. ನಿಮ್ಮ ಖುಷಿಗಾಗಿ ಅಪ್ಪಿಕೊಂತೀರೋ, ಆ ಕೂಸಿನ ಖುಷಿಗಾಗಿ ಅಪ್ಪಿಕೊಂತೀರೋ?
ನಿಮಗೆ ಖುಷಿ ಆಗ್ತೈತಿ. ಇವು ಗಂಡ್ಮಕ್ಳು 2 ದಿನ ದಾಡಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅಳಕ್ ಚಾಲು ಮಾಡ್ತಾವು. ಆದ್ರೆ ಇವಕ್ಕೆ ಖುಷಿ ಆಕೈತಿ, ಅಪಗೊಳ್ಳುವಂತ ಗಂಡಸರಿಗೆ ಖುಷಿ ಆಕೈತಿ ಆ ಕೂಸನ್ನ ಹಿಂಗೆ ಹಗ್ಗು ಮಾಡೋದ್ರಿಂದ, ಅಪಗೊಳ್ಳೋದ್ರಿಂದ. ಆದ್ರೆ ಕೂಸಿಗೆ ಬಹಳ ಕಸಿವಿಸಿ ಆಕೈತಿ. ಎಷ್ಟೋ ಕೂಸು ಕೊಸರ್ಕೊಂತಿರ್ತಾವ ಹಂಗ, ಆದ್ರೂ ಇವ್ರು ಹಗ್ಗು ಮಾಡ್ತಿರ್ತಾರೆ. ಕೂಸಿನ ಸಂತೋಷಕ್ಕಾಗಿ ಅಲ್ಲ, ತಮ್ಮ ಸಂತೋಷಕ್ಕಾಗಿ. ಹೆಂಗ ಮನಿಯೊಳಗಿರ್ತಕ್ಕಂತಹ ಸುಂದರವಾದ ಒಂದು ಕೂಸನ್ನ ಅಪ್ಪಿಕೊಂಡು ನಾವು ಸಂತೋಷ ಪಡ್ತೀವಲ್ಲ, ಹಾಗೆ ದೇವರನ್ನ ಅಪ್ಪಿಕೊಂಡು ನಾವು ಸಂತೋಷ ಪಡ್ಬೇಕೇ ಹೊರತಾಗಿ ದೇವರು ಸಂತೋಷ ಪಡ್ಬೇಕಂತ ಅನ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಆ ಗುಂಗನೊಳಗೆ ಇರಬಾರ್ದು ನಾವು. ಮೆಚ್ಚಿದರೆ ಮೆಚ್ಚು, ಮೆಚ್ಚದಿದ್ದರೆ ಮಾನು, ಬಿಟ್ಬಿಡು. ನಿನಗೆ ಮೆಚ್ಚಿಗೆ ಆಗಂಗಿಲ್ಲ ಅದೆಲ್ಲ ಬಿಟ್ಬಿಡು, ಅದರ ಅವಶ್ಯಕತೆ ನಿನಗಿಲ್ಲ. ಆನು ನಿನ್ನ ಅಪ್ಪಿದಲ್ಲದೆ ಸೈರಿಸಲಾರೆನಯ್ಯ. ಮೂರನೇದು. ನಾಲ್ಕನೇದು ಎಷ್ಟು ಚಲೋ ಐತಿ ನೋಡ್ರಿ. ಅಯ್ಯ ನೀನು ಒಲಿದರೆ ಒಲಿ, ಒಲಿಯದಿದ್ದರೆ ಮಾನು. ನಾ ಹಾಡೋದು, ನಾ ನೋಡೋದು, ನಾ ನಿನ್ನನ್ನು ಅಪ್ಪಿಕೊಳ್ಳೋದು ಒಲಿಬೇಕು ಅಂತ ಇರಬಹುದು, ಆದರೆ ಒಲಿಲೇಬೇಕಂತೇನಿಲ್ಲ. ಅಯ್ಯ ನೀನು ಒಲಿದರೆ ಒಲಿ, ಒಲಿಯದಿದ್ದರೆ ಮಾನು, ಆನು ನಿನ್ನ ಪೂಜಿಸಿದಲ್ಲದೆ ಸೈರಿಸಲಾರೆನಯ್ಯ. ಏನ್ ಚಲೋ ಮಾತ್ರೆ. ನೀನು ಒಲಿಬೇಕು ಅಂತ ನಾ ಪೂಜೆ ಮಾಡ್ತಾ ಇಲ್ಲ, ನೀವು ಒಲದರ ಒಲಿ, ಬಿಟ್ಟರ ಬಿಡು, ನಾನು ಮಾತ್ರ ನಿನ್ನ ಪೂಜೆ ಮಾಡ್ಲಾರ್ದಂಗೆ ಇರಾಕಾಗೋದಿಲ್ಲ. ಇವು ಎಲ್ಲ ಭಕ್ತಿಗಳಲ್ಲಿ ಒಂದನ್ನ ಬಿಟ್ಟಿದ್ದೆ ನಾ ಬೇಕಂತನ. ದೈವಿ ಭಕ್ತಿ ಹೇಳ್ದೆ, ದೇಶಭಕ್ತಿ ಹೇಳ್ದೆ, ಗುರುಭಕ್ತಿ ಹೇಳ್ದೆ, ಮಾತೃಭಕ್ತಿ ಹೇಳ್ದೆ, ಪಿತೃಭಕ್ತಿ ಹೇಳ್ದೆ. ಇನ್ನೂ ಒಂದಿದೆ ಪತಿಭಕ್ತಿ ಅಂತೇಳಿ. ಗಂಡನ ಮೇಲೆ ಭಕ್ತಿಯನ್ನ ಉಳ್ಳ ಹೆಣ್ಣು ಮಕ್ಕಳು ನಮ್ಮಲ್ಲಿ ಇದ್ರು. ಗಂಡನೇ ದೇವರು, ಗಂಡನೇ ದೈವ, ಗಂಡನೇ ಗುರು, ಎಲ್ಲದೂ ಗಂಡನೇ, ಅವನು ಬಿಟ್ಟರೆ ಮತ್ತೊಂದು ಜಗತ್ತಿಲ್ಲ ಅನ್ನುವಂತಹ ಎಷ್ಟೋ ಜನ ಹೆಣ್ಣು ಮಕ್ಕಳು ಈ ದೇಶದೊಳಗೆ ಆಗಿ ಹೋದ್ರು. ಉದಾಹರಣೆಗಾಗಿ ಗುರುದೇವಿ ತಾಯಿ. ಆ ಗುರುದೇವಿ ತಾಯಿ ವೀರೇಶ್ವರ ಶರಣರ ಮೇಲೆ ಎಷ್ಟೊಂದು ಭಕ್ತಿ ಇಟ್ಟವಳಾಗಿದ್ಲು ಅಂದ್ರೆ ಆ ಭಕ್ತಿಗೆ ಕೊನೆ ಇರಲಿಲ್ಲ. ಎಂತಹ ಭಕ್ತಿ ರೀ, ಇಡೀ ದೇಶದೊಳಗೆ ಸಿಗ್ಲಿಕ್ಕಿಲ್ಲ ಅನ್ಕೊಂತೀನಿ ನಾನು. ಇಡೀ ದೇಶದೊಳಗೆ ಸಿಗ್ಲಿಕ್ಕಿಲ್ಲ ಅನ್ಕೋತೀನಿ, ಪ್ರಪಂಚದಾಗಂತೂ ದೂರದ ಮಾತು. ಮನೆಯೊಳಗೆ ಬಡತನ, ವಿಪರೀತ ಬಡತನ. ಬಡತನ ಅನ್ನೋದು ಹಾಸಿ ಹೊತ್ಕೊಂಡು ಮಲಗುವಷ್ಟು ಅಷ್ಟು ಕೆಟ್ಟ ಬಡತನದಲ್ಲಿ ಮನೆಯೊಳಗೆ ಉಪ್ಪಿಲ್ಲಂದ್ರೆ, ಮನೆಯೊಳಗೆ ಅರಿಶಿನ ಪುಡಿ ಇಲ್ಲಂದ್ರೆ, ಮನೆಯೊಳಗೆ ಖಾರ ಇಲ್ಲಂದ್ರೆ ಎಂತಹ ಪತಿಭಕ್ತಿ ಗುರುದೇವಿಗೆ ಅಂದ್ರೆ ವೀರೇಶ್ವರರ ಮೇಲೆ ಉಪ್ಪು ತಗೊಂಡು ಬರ್ರಿ ಅಂದ್ರೆ, ಖಾರ ತಗೊಂಡು ಬರ್ರಿ, ಅಡಿಗೆ ಮನೆಯೊಳಗೆ ಖಾರ ಇಲ್ಲ ಅಂದ್ರೆ ಒಂದ್ ವೇಳೆ ಅವ್ರ ಹತ್ರ ಹಣ ಇಲ್ಲ ಅಂದ್ರೆ ಅವರಿಗೆ ನೋವಾದೀತಲ್ಲ, ಯಜಮಾನರಿಗೆ ನೋವಾದೀತಲ್ಲ ತಗೊಂಡು ಬರ್ರಿ ಅಂದ್ರ.
ಇನ್ನೂ ಎಷ್ಟು ಮುಂದುವರಿತಾಳ ಅಂತಂದ್ರ.
ತಗೊಂಡು ಬರ್ರಿ ಅಂದ್ರೆ ಆದೇಶ ಮಾಡಿದಂಗ ಆದೀತಲ್ಲ, ಆರ್ಡರ್ ಮಾಡಿದಂಗ ಆದೀತಲ್ಲ. ಎಷ್ಟು ಸೂಕ್ಷ್ಮದು ಪತಿಭಕ್ತಿ. ಉಪ್ಪು ತಗೊಂಡು ಬರ್ರಿ, ಖಾರ ತಗೊಂಡು ಬರ್ರಿ, ಅರಿಶಿನ ಪುಡಿ ತಗೊಂಬರ್ರಿ, ಅಕ್ಕಿ ತಗೊಂಡು ಬರ್ರಿ, ಬೆಲ್ಲ ಬ್ಯಾಳಿ ತಗೊಂಡು ಬರ್ರಿ ಅಂತ ಹಿಂಗೇನಾದರೂ ಹೇಳಾಕತ್ತಿದ್ರ ತಗೊಂಡು ಬರ್ರಿ ಅನ್ನೋದು ಆದೇಶ ಆಗ್ತದೆ ಅಂತ ಹೇಳಿ ತಿಳ್ಕೊಂಡು ಇಡೀ ಬದುಕಿನುದ್ದಕ್ಕೂ ಮದುವೆ ಆದಾಗನಿಂದ ಜೀವ ಇರುವ ತನಕ ಅಡಿಗೆಗೆ ಹಾಕುದು ಬಿಟ್ಲ ಹೊರತಾಗಿ ತಗೊಂಡು ಬರ್ರಿ ಅಂತ ಎಂದೂ ಹೇಳಲಿಲ್ಲ.